Davanagere ಜಿಲ್ಲೆ ಚನ್ನಗಿರಿ ನಗರದ ಕೋಟೆ ರಂಗನಾಥ ಸ್ವಾಮಿಯ ಬ್ರಹ್ಮ ರಥೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ಧೂರಿಯಾಗಿ ಜರುಗಿತು. ಮಾಘ ಹುಣ್ಣಿಮೆ ಪ್ರಯುಕ್ತ ಸಹಸ್ರಾರು ಭಕ್ತರು ರಥೋತ್ಸವದಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ರಥೋತ್ಸವಕ್ಕೆ ಬರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು. ಸಾವಿರಾರು ಭಕ್ತರು ಅನ್ನದಾಸೋಹದಲ್ಲಿ ಭಾಗಿಯಾಗಿ ಪ್ರಸಾದ ಸ್ವೀಕರಿಸಿದ್ರು. ಇದೇ ವೇಳೆ ಅಧ್ಯಕ್ಷರಾದ ಅಜ್ಜಳ್ಳಿ ರಾಜಪ್ಪ ಹಾಗೂ ಸದಸ್ಯರು ರಘುನಾಥಾಚಾರ್ ಅರ್ಚಕರು ಮಾತನಾಡಿ ಐತಿಹಾಸಿಕ ಕೋಟೆ ರಂಗನಾಥ ಸ್ವಾಮಿಯ ಬ್ರಹ್ಮ ರಥೋತ್ಸವದ ಮಹತ್ವವನ್ನು ತಿಳಿಸಿಕೊಟ್ರು. ವರದಿ Nallur Mohammed Asif, A B News Kannada, Channagiri.
ಕಾಮಿನೀಂ ಯಸ್ಯಾಭಿರಣ್ಯಂ ವಿಂದೇಂ ಕಾಮಶಂ ಪುರುಷಾನಹಂ ಪೂರ್ವಾಮೃತಮಧ್ಯಾಮಸ್ತಿನಾಥ ಪ್ರಬೋಧಿನೀಂ ಶ್ರಿಯಂ ದೇವೀಂ ಪುಷ್ಪೇ ಶ್ರೀರ್ಮಾದೇವೀಂ
ನಮ್ಮೂರ್ ಪಕ್ಕನೆ.
ಗೋವಿಂದಾಯ ವಿಷ್ಣವೇ ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ಪ್ರದ್ಯುಮ್ನಾಯ ನಮಃ, ವೃದ್ಧಾಂಶೋತ್ತಮಾಯ ನಮಃ, ಧೋಕ್ತರ್ಮಾತ್ಮಾಯ ನಮಃ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಭಕ್ತಾದಿಗಳೇ, ಇವತ್ತು ನೀವು ಚನ್ನಗಿರಿಯ ಇತಿಹಾಸ ಪ್ರಸಿದ್ಧ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿದ್ದೀರಾ. ಇವತ್ತು ಇಲ್ಲಿ ಶ್ರೀ ಸ್ವಾಮಿಯ ರಥೋತ್ಸವವು ಅತ್ಯಂತ ಸಡಗರ ಸಂಭ್ರಮದಿಂದ ವಿಜೃಂಭಣೆಯಿಂದ ನೆರವೇರಿದೆ. ಈ ದೇವಸ್ಥಾನವು ಅತ್ಯಂತ ಇತಿಹಾಸ ಪ್ರಸಿದ್ಧವುಳ್ಳವಾದದ್ದು. ಚನ್ನಗಿರಿ ಅಂತ ಇವತ್ತೇನು ಹೆಸರಿದೆ, ಈ ಹೆಸರು ಬರಲಿಕ್ಕೆ ಮೂಲವಾದಂತಹ ಕಾರಣವೇ ಈ ದೇವಸ್ಥಾನ. ಮೊದಲಿಗೆ ಈ ಊರನ್ನ ದೊಡ್ಡ ಹುಲಿಕೆರೆ ಅಂತ ಕರೀತಾ ಇದ್ರು. ಕೆಳದಿ ಸಂಸ್ಥಾನಕ್ಕೆ ಸೇರಿದಂತಹ ಕೆಳದಿಯ ರಾಣಿ ಚೆನ್ನಮ್ಮ ಇಲ್ಲಿ ಒಂದು ಕೋಟೆಯನ್ನ ಕಟ್ಟಿಸ್ತಾರೆ. ಚೆನ್ನಮ್ಮ ಕಟ್ಟಿಸಿದ ಗಿರಿಯಾದ್ದರಿಂದ ಕ್ರಮೇಣವಾಗಿ ಈ ಊರಿಗೆ ಚೆನ್ನಮ್ಮನ ಗಿರಿ ಅನ್ನುವಂತಹ ಪದದಿಂದ ಚನ್ನಗಿರಿ ಅನ್ನುವಂತಹ ಒಂದು ಹೆಸರು ಬರಲಿಕ್ಕೆ ಮೂಲವಾದ ಕಾರಣವೇ ಈ ಕೋಟೆ. ಈ ಕೋಟೆಯ ಅಧಿದೇವತೆಯಾದಂತಹ ಊರಿನ ದೊಡ್ಡ ದೇವರಾದಂತಹ ರಂಗನಾಥ ಸ್ವಾಮಿ ದೇವಸ್ಥಾನ ಇಲ್ಲಿ ಇದೆ.
ವಿಗ್ರಹವು ಅತ್ಯಂತ ಸುಮನೋಹರವಾಗಿದ್ದು ನಾಲ್ಕು ಕೈಗಳಿಂದ ಶಂಖ, ಚಕ್ರ ಹಾಗೆ ಬಿಲ್ಲು ಬಾಣಗಳಿಂದ ಕೂಡಿದಂತಹ ಬೇಟೆ ರಂಗನಾಥ ಸ್ವಾಮಿ ದೇವಸ್ಥಾನವಿದೆ. ದೇವಸ್ಥಾನವು ಹಲವಾರು ಪ್ರಾಕಾರಗಳನ್ನು ಹೊಂದಿದ್ದು ಹಲವಾರು ಬತ್ತೇರಿಗಳನ್ನು ಸಹ ಹೊಂದಿದೆ. ಇಂತಹ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಮಾಘ ಮಾಸದ ಹುಣ್ಣಿಮೆ, ಅದು ಭಾರತ ಹುಣ್ಣಿಮೆ ಅಂತ ಕರಿತೀವಿ. ಈ ಭಾರತ ಹುಣ್ಣಿಮೆ ದಿನ ಶ್ರೀ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮ ನೆರವೇರುತ್ತೆ. ಇದರ ಅಂಗವಾಗಿ ಹಿಂದಿನ ದಿನ ಅಂದರೆ ನಿನ್ನೆ ಶ್ರೀ ಸ್ವಾಮಿಯ ಕಲ್ಯಾಣೋತ್ಸವ ನೆರವೇರಿತ್ತು. ಅದರ ಪೂರ್ವದಲ್ಲಿ ಅಂಕುರಾರ್ಪಣಾ ಕಾರ್ಯಕ್ರಮ ನೆರವೇರಿತ್ತು. ರಥೋತ್ಸವದ ಮರುದಿನ ನಾಳೆ ಸ್ವಾಮಿ ತನ್ನ ವಾಹನವಾದಂತಹ ಗರುಡವನ್ನೇರಿ ಊರಿನ ಪ್ರಮುಖ ಬೀದಿಗಳಲ್ಲಿ ರಾಜಬೀದಿ ಉತ್ಸವವನ್ನ, ಗರುಡೋತ್ಸವ ನಾಳೆ ನೆರವೇರುತ್ತೆ.
ಭಕ್ತಾದಿಗಳ ವಿನಂತಿ, ಈ ಒಂದು ಮಾಘ ಹುಣ್ಣಿಮೆಯ ದಿವಸ ನಮ್ಮ ಕೋಟೆ ರಂಗನಾಥ ಸ್ವಾಮಿಯ ಒಂದು ರಥೋತ್ಸವ ಏನು ನಡೆಯುತ್ತದೆ, ಅದು ಮೂರು ದಿನ ಮೂರು ದಿನ ಸೇವೆ ಇರ್ತದೆ. ಮೊನ್ನೆ ಹತ್ತನೇ ತಾರೀಕು ಸಾಯಂಕಾಲ ಕಂಕಣ ವಿಸರ್ಜನೆ, ಕಂಕಣ ಧಾರಣೆಗೆ ಒಂದು ವಿಶೇಷ ಅಲಂಕಾರವಾಗಿದೆ. ನಿನ್ನೆ ಬೆಳಗ್ಗೆ ಕಳಸಾರಾಧನೆ, ಶ್ರೀನಿವಾಸನ ಅಲಂಕಾರ, ನಿನ್ನೆ ಸಾಯಂಕಾಲ ಎಲ್ಲ ಕಾರ್ಯಕ್ರಮವಾಗಿದೆ. ಈ ದಿನ ವಿಶೇಷವಾಗಿ ಬ್ರಹ್ಮರಥೋತ್ಸವಕ್ಕೋಸ್ಕರ ಒಳ್ಳೆ ಬೆಣ್ಣೆ ಅಲಂಕಾರವಾಗಿದೆ. ಅಲ್ಲದೆ ಸರಿಯಾಗಿ ಹನ್ನೊಂದುವರೆ ಹನ್ನೆರಡು ಗಂಟೆ ಒಳಗೆ ಬ್ರಹ್ಮರಥೋತ್ಸವ ನಿರ್ವಿಘ್ನ ಸೇರಿದೆ. ಇದೇ ರೀತಿಯಾಗಿ ಭಕ್ತರು ಪ್ರತಿ ವರ್ಷವೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಂಗನಾಥ.
ಇತಿಹಾಸ ಪ್ರಸಿದ್ಧವಾದ ಶ್ರೀ ಕೋಟೆ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ ಏನು ಪುರಾತನ ಕಾಲದಿಂದ ಹಿರಿಯರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಸಹ ನಮ್ಮ ಏನು ಶ್ರೀ ಕೋಟೆ ರಂಗನಾಥ ಸ್ವಾಮಿಯ ಸಮಿತಿಯ ಅಧ್ಯಕ್ಷರು ಹಾಗೂ ಅರ್ಚಕರ ಸಮ್ಮುಖದಲ್ಲಿ ಇವತ್ತು ವಿಶೇಷವಾಗಿ ಬ್ರಹ್ಮರಥೋತ್ಸವ ಜರುಗಿದೆ. ಇದಕ್ಕೆ ಎಲ್ಲ ಚನ್ನಗಿರಿ ನಗರದ ಹಾಗೂ ಸುತ್ತಮುತ್ತಲಿನ ಎಲ್ಲ ಸರ್ವ ಭಕ್ತ ಮಹಾಶಯರು ಎಲ್ಲ ರೀತಿಯ ಹೆಚ್ಚಿನ ರೀತಿ ಸಹಕಾರ ನೀಡಿ ಈ ಒಂದು ರಥೋತ್ಸವ ಜರುಗಿಸಲು ಜರುಗಲು ಕಾರಣೀಭೂತರಾಗಿದ್ದಾರೆ. ಅದೇ ರೀತಿ ಇವತ್ತು ಏನು ಈ ಶ್ರೀ ಕೋಟೆ ರಂಗನಾಥ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಹಾಗೂ ಕೆಲವು ಎಲ್ಲ ಭಕ್ತಾದಿಗಳು ಪಾನಕ ಕೋಸಂಬರಿ ನೀಡುವುದರ ಮುಖಾಂತರ ಸಮ ತಮ್ಮ ಸೇವೆಯನ್ನ ಅಣಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಾವು ಕೇಳ್ಕೊಳ್ಳೋದಿಷ್ಟೇ, ಸೇವಾ ಸಮಿತಿಯ ಪರವಾಗಿ ಅಧ್ಯಕ್ಷರಾದಂಥ ರಾಜಣ್ಣನಿರ್ಬೋದು, ಭೀಮಣ್ಣರಿರ್ಬೋದು, ಪುಟ್ಟಪ್ಪರಿರ್ಬೋದು, ಸ್ವಾಮಿ ಅರ್ಚಕರಾದಂಥ ರಘುವರ ಇರ್ಬೋದು, ಆ ದೇ ಆ ತಂದೆಯ ಆಶೀರ್ವಾದ ಎಲ್ಲರಿಗೂ ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತನು ಮನ ಧನ ಸಹಾಯ ನೀಡುವುದರಿಂದ ನೀಡುವುದರೊಂದಿಗೆ.
ಬ್ರಹ್ಮೋತ್ಸವ ರಥೋತ್ಸವ ನಡೀತಲಿದ್ದ ಇದೆ. ಕೋಟೆ ರಂಗನ ಸ್ವಾಮಿ ರಥೋತ್ಸವ ನಡೀತಾ ಇದೆ. ಭಕ್ತಾದಿಗಳು ಸಹಕಾರದಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಇದು ಪ್ರಸಿದ್ಧವಾದ ಸ್ಥಳ. ಇದು ಇಲ್ಲಿ ಪುತ್ತಳಿಕೆ ಇದೆ. ದಯವಿಟ್ಟು ಭಕ್ತಾದಿಗಳು ಸಹಕರಿಸಿ ಕಾರ್ಯಕ್ರಮ ನೆರವೇರಿಸುತ್ತಾರೆ.